ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋಧ್ಯಾಯಃ. ಅರ್ಜುನವಿಷಾದಯೋಗಃ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ನೀವು ಅಂದರೆ ದ್ರೋಣಾಚಾರ್ಯ, ಭೀಷ್ಮರು, ಕರ್ಣ ಹಾಗೂ ಈ ಹಿಂದೆ ಯುದ್ಧದಲ್ಲಿ ಜಯವನ್ನು ಪಡೆದಂತಹ ಕೃಪಾಚಾರ್ಯರು, ಅಶ್ವತ್ಥಾಮ, ಸೋಮದತ್ತನ ಮಗ ಜಯದ್ರಥ ಹಾಗೂ ವಿಕರ್ಣ ಮುಂತಾದವರಿದ್ದಾರೆ ಎಂದು ದುರ್ಯೋಧನ ಪರಿಚಯಿಸುತ್ತಿದ್ದಾನೆ. ದುರ್ಯೋಧನ ಹಸ್ತಿನಾಪುರ ರಾಜ್ಯವನ್ನು ತಂದೆಯ ಹೆಸರಿನಲ್ಲಿ ನಡೆಸುತ್ತಿರುವ ಯುವ ರಾಜಕುಮಾರ. ಧೃತರಾಷ್ಟ್ರನ ಕುರುಡು ರಾಜಕುಮಾರನಾದ ದುರ್ಯೋಧನನಿಗೆ ವರವಾಗಿದೆ. ಯುವರಾಜ ತಾನೇ ಎಲ್ಲವನ್ನೂ ನಡೆಸುತ್ತಿದ್ದರೂ ಮಾಡಿಯೂ ಮಾಡದಂತೆ ಜಾರಿಕೊಳ್ಳುವ ಅವಕಾಶವಿದೆ. ಇಂದಿನ ಯುಗದಲ್ಲೂ ಇಂತಹ ಅವಕಾಶ ಕೆಲವರಿಗೆ ಒದಗಿರುವುದು ಕಾಣುತ್ತದೆ. ಹೆಸರಿಗೆ ಒಬ್ಬ ವ್ಯಕ್ತಿಯನ್ನು ದೇಶದ ಉನ್ನತ ಸ್ಥಾನದಲ್ಲಿ ಕುಳ್ಳಿರಿಸಿ ಪ್ರಭಾವಿ ವ್ಯಕ್ತಿಗಳು ತಮಗೆ ಬೇಕಾದಂತೆ ರಾಜ್ಯಭಾರ ನಡೆಸುತ್ತಾರೆ. ಅಂದಾಗ ಇದು ಹಿಂದೆಯೂ ಇತ್ತು, ಇಂದೂ ಇದೆ, ಮುಂದೆಯೂ ಇರುವುದು. ಈ ಕಾರಣದಿಂದಲೇ ಕೆಲವರು ಹೇಳುವುದು, ಕಾಲಾನುಕಾಲಕ್ಕೆ ಪ್ರಕೃತಿಯಲ್ಲಿ ಏನೇನಾಗಬೇಕೋ ಅದು ಆಗುತ್ತದೆ. ದುರ್ಯೋಧನ ಇದುವರೆಗೂ ಸಾಕಷ್ಟು ತಪ್ಪು ಮಾಡಿದ್ದರೂ ಅವನ ಸುತ್ತಲೂ ಇರುವವರೆಲ್ಲ ಇದುವರೆಗೂ ಭಯದಿಂದ, ಸ್ವಾರ್ಥದಿಂದ ಹಾಗೂ ಅನ್ನದ ಋಣದ ಕಾರಣ ಅವನ ವಿರುದ್ಧ ಕೇವಲ ವಿದುರನನ್ನು ಬಿಟ್ಟರೆ ಯಾರೂ ಪ್ರತಿಭಟಿಸಲಿಲ್ಲ. ಶಕುನಿ ತನ್ನ ಬುದ್ಧಿವಂತಿಕೆಯಿಂದ ಸೇಡು ತೀರಿಸಿಕೊಂಡರೆ ಮಿಕ್ಕವರೆಲ್ಲರೂ ಇದೀಗ ಯುದ್ಧದ ಸಮಯದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸೇಡು ತೀರಿಸಿಕೊಳ್ಳುತ್ತಿದ್ದಾರೆ. ಶಲ್ಯ ಅವಶ್ಯಕತೆ ಇರುವ ಸಮಯದಲ್ಲಿ ಕರ್ಣನ ಸಾರಥ್ಯ ತೊರೆದರೆ ಕೃಷ್ಣ ಎಲ್ಲರನ್ನೂ ಹುರಿದುಂಬಿಸಿ ಶಸ್ತ್ರವಿಲ್ಲದೆ ಎಲ್ಲರ ಮೂಲಕ ಯುದ್ಧಕ್ಕೆ ಕಾರಣನಾಗುತ್ತಿದ್ದಾನೆ. ಇಂದಿನ ಯುಗದಲ್ಲೂ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ಹಾಗೂ ಕರ್ತವ್ಯದ ಮೂಲಕ ಸಾಧಿಸಿದ ಸಾಕಷ್ಟು ಉದಾಹರಣೆಗಳು ಸಿಗುತ್ತವೆ. ಪುರಾಣ ಹಾಗೂ ಇತಿಹಾಸದ ತತ್ವ ಸಿದ್ಧಾಂತಗಳು ಅಧ್ಯಯನ ಹಾಗೂ ಅಧ್ಯಾಪನ ವ್ಯಕ್ತಿತ್ವ ವಿಕಸನಕ್ಕೆ ದಾರಿಯಾಗುತ್ತದೆ. ಮನುಷ್ಯ ಪಡೆದದ್ದನ್ನು ಕೊಡುವುದರ ಮೂಲಕ ತನ್ನ ಋಣಭಾರ ಕಡಿಮೆ ಮಾಡಿಕೊಳ್ಳಬಹುದಲ್ಲದೆ ಜ್ಞಾನ ಹೆಚ್ಚಿಸಿಕೊಂಡು ಇತರರಿಗೂ ಜ್ಞಾನ ಹಂಚುತ್ತಾ ಜ್ಞಾನದಿಂದ ಬದುಕನ್ನು ವ್ಯವಸ್ಥಿತವಾಗಿ ನಡೆಸಿ ಆನಂದ ಮತ್ತು ನೆಮ್ಮದಿ ಪಡೆಯಬಹುದು. ಈ ಕಾರಣಕ್ಕಾದರೂ ಪ್ರತಿಯೊಬ್ಬರೂ ಭಗವದ್ಗೀತೆ ಓದಬೇಕು.
ದೇಶ ಸೇವೆಯೇ ಈಶ ಸೇವೆ ಎಂಬಂತೆ ಪಾಂಡವರ ಹಾಗೂ ಕೌರವರ ಪರ ಯುದ್ಧ ಮಾಡಲು ಬಂದವರ ಆಶಯ ಒಂದೇ, ತಮ್ಮ ಕರ್ತವ್ಯ ದೃಷ್ಟಿಯಿಂದ ಯುದ್ಧ ಮಾಡಿ ದೇಶ ಸೇವೆ ಮಾಡುವುದು, ಇಲ್ಲವೇ ಸತ್ತು ವೀರಸ್ವರ್ಗಕ್ಕೆ ಸೇರುವುದು. ಮನುಷ್ಯ ತನ್ನ ಇತಿಮಿತಿಯನ್ನು ಅರಿತು ಅವಶ್ಯಕತೆ ಬಂದಾಗ ಜವಾಬ್ದಾರಿಯುತ ತಂದೆ ತಾಯಿಯರಂತೆ ಇನ್ನುಳಿದ ಸಮಯದಲ್ಲಿ ತನಗೇನೂ ಅರಿಯದ ಮುಗ್ಧ ಮಗುವಿನಂತಿದ್ದರೆ ಈ ಪ್ರಪಂಚ ಸ್ವರ್ಗಕ್ಕಿಂತ ಮಿಗಿಲು. ಹರಿ ಓಂ.